ರಹೇವಾರಿ ವೆಜಿಟೇಬಲ್ ರವಾ ಇಡ್ಲಿ ಪರ್ಫೆಕ್ಟ್ ಅಳತೆಯಲ್ಲಿ. ಒಂದು ಬಡಿಸೋ ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಗೋಡಂಬಿ ಮೊದಲು ಹುರಿದು ತೆಗೆದಿಟ್ಕೊಂಡ್ಬಿಡ್ತೀನಿ. ಸ್ವಲ್ಪ ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ, ಅದರಲ್ಲೇ ಸ್ವಲ್ಪ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಮತ್ತು ಬೀನ್ಸ್ನ ಈ ಥರ ಆದಷ್ಟು ತೆಳ್ಳಗೆ ಹೆಚ್ಚಿಟ್ಕೋಬೇಕು. ಮತ್ತು ಇದೊಂದು ಸ್ವಲ್ಪ ದಪ್ಪ ಮೆಣಸಿನ್ಕಾಯಿ ಮತ್ತು ಸಬ್ಬಕ್ಕಿ ಒಂದೆರಡು ಚಮಚನ ರಾತ್ರಿ ಮುಳುಗೋದಕ್ಕಿಂತ ಒಂಚೂರು ನೀರು ಜಾಸ್ತಿ ಹಾಕಿದರೂ ತೊಂದರೆ ಇಲ್ಲ, ಬೆಳಗ್ಗೆ ನೀರು ಜಾಸ್ತಿ ಇದ್ದರೆ ತೆಗಿಬಹುದು. ಸ್ವಲ್ಪ ಕರಿಬೇವು ಮತ್ತು ಶುಂಠಿ ಇಟ್ಕೊಂಡಿದ್ದೀನಿ. ಇವಾಗ ಗೋಡಂಬಿ ಆಗಿದೆ. ಇದಕ್ಕೆ ಇವಾಗ ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಉದ್ದಿನಬೇಳೆ ಕಡಲೆಬೇಳೆನೂ ಹಾಕ್ಕೋಬೇಕು. ಇವಾಗ ಉದ್ದಿನಬೇಳೆ ಕಡಲೆಬೇಳೆ ಆಗಿದೆ. ಶುಂಠಿ ಕರಿಬೇವು ಕೂಡ ಹಾಕ್ಕೊಂಡ್ಬಿಡ್ತಾಯಿದ್ದೀನಿ. ಇದೊಂದ್ಸಲ ಕಲಸಿದ ಮೇಲೆ ನಾವು ಫಸ್ಟು ಬೀನ್ಸ್ ಹಾಕ್ಕೋಬೇಕು. ಒಂದು ಸ್ವಲ್ಪ ಮೆತ್ತಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಫುಲ್ ಮೆತ್ತಗಾಗಬೇಕು ಅಂತ ಏನಿಲ್ಲ. ಬಟಾಣಿ ಏನಾದರೂ ಹಾಕಬೇಕಿದ್ರೆ ಇದೆಲ್ಲರ ಜೊತೆ ಒಂದೊಂದ್ಸಲ ಸಿಡಿಯುತ್ತೆ. ಒಂದು ಸುತ್ತು ಬೇಯಿಸ್ಕೊಂಡ್ಬಿಟ್ಟು ಹಾಕೋದು ಬೆಟರು. ನಾನಿವತ್ತು ಹಾಕ್ತಾಯಿಲ್ಲ ಬಟಾಣಿ. ಇದೊಂದು ಸುತ್ತು ಬೇಯಲಿ, ಎಣ್ಣೆಲಿ ಬೇಗ ಆಗುತ್ತೆ. ಇಷ್ಟಾದಮೇಲೆ ಇದಕ್ಕೆ ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟ್ ತುರಿ ಹಾಕ್ಕೊಳ್ಳೋಣ. ಇದು ಕೂಡ ಒಂದು ಸುತ್ತು ಹುರ್ಕೊಳ್ಳೋಣ. ಇವಾಗ ನಾನು ಹೆಚ್ಚು ಕಮ್ಮಿ 2 ಬಟ್ಲಷ್ಟು ರವೆ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪಿಟ್ಟು ರವೆ ಹಾಕ್ಕೊಳ್ತೀನಿ. ಹಸಿದೆ ಹಾಕ್ಕೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ಒಂದು ಸುತ್ತು ಬಿಸಿ ಮಾಡಿಟ್ಕೊಂಡಿರ್ತೀನಿ, ತೊಂದರೆ ಇಲ್ಲ, ಆ ಥರದ್ದು ಹಾಕ್ಕೋಬಹುದು. ಉಪ್ಪಿಟ್ಟಿಗೆ ಹುರಿದ ಹಾಗೆ ಹುರಿಬಾರ್ದು ಇದನ್ನು. ಇದು ಇನ್ನೊಂದು ಒಂದು ನಿಮಿಷ ಹುರಿತೀನಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಲಿಸ್ಬಿಟ್ಟು ಆಮೇಲೆ ರವೆ ಹಾಕ್ಕೊಳ್ತೀನಿ. ನಾವು ಯಾವಾಗಲೂ ರವೆ ಇಡ್ಲಿಗೆ ಜ್ಞಾಪಕವಾಗಿ ಹುಳಿ ಇರೋ ಮೊಸರೇ ಹಾಕ್ಕೋಬೇಕು. ನಾವು ಒಂದೊಂದ್ಸಲಿ ಮೊಸರು ಮನೇಲಿಲ್ಲ ಅಂದರೆ ಪ್ಯಾಕೆಟ್ ಅವಾಗ ತಂದು ಅವಾಗ ಹಾಕ್ಕೊಳ್ತೀವಿ, ಅದು ಹುಳಿ ಇರೋದಿಲ್ಲ. ಇನ್ನು ಪ್ಯಾಕೆಟನ್ನು ತಂದರೂ ಕೂಡ ಅದನ್ನು ಹುಳಿ ಆಗಕ್ಕೆ ಬಿಡಬೇಕು, ಅದು ತುಂಬ ಮುಖ್ಯ. ಇವಾಗ ಇದಿಷ್ಟು ಆಗಿದೆ ತರಕಾರಿ. ಇದಕ್ಕೆ ರವೆ ಹಾಕ್ಕೊಂಡು ಒಂದು ನಿಮಿಷ ಹುರಿತೀನಿ. 2 ಬಟ್ಲು ನಾನು ಈ ಲೋಟದಲ್ಲಿ 2 ಹಾಕ್ಕೊಂಡಿದ್ದೀನಿ. ಇದರಲ್ಲೇ ಮೊಸರನ್ನು 3 ಹಾಕ್ಕೋಬೇಕಾಗತ್ತೆ. ಆದರೆ ಹುಳಿ ಇರೋದು ಇಂಪಾರ್ಟೆಂಟು. ಒಂದು ಸುತ್ತು ಹುರ್ಕೊಳ್ಳೋಣ. ಇದು ಹುರಿದಿದ್ದಾಗಿದೆ. ಈಗ ಇದಕ್ಕೆ ಒಂದಿಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿ ಬೆರೆಸ್ಕೊಂಡ್ಬಿಡ್ಬೋದು. ಆಮೇಲೆ ಮೊಸರು ಹಾಕಿ, ಇವಾಗಲೇ ಮೊಸರು ಹಾಕಿ ಇಡಬಾರ್ದು. ಈ ಹುರಿದಿರೋದು ತಣ್ಣಗಾಗಬೇಕು, ಅದು ಕೂಡ ತುಂಬ ಮುಖ್ಯ. ಇಲ್ಲದಿದ್ದರೆ ಹದ ಬೇರೆ ಬಂದುಬಿಡುತ್ತೆ, ಅದು ರವೆ ಬೆಂದಂಗೆ ಆಗಿಬಿಡುತ್ತೆ ಬಿಸಿಲೇ ಹಾಕಿಬಿಟ್ರೆ. ಬಿಸಿ ಇದ್ದರೂ ಪರವಾಗಿಲ್ಲ. ನೋಡಿ, ಊಟದ ಚಮಚದಲ್ಲಿ ಇಷ್ಟು ಕಾಲು ಭಾಗ ಕೂಡ ಹಾಕಿಲ್ಲ ನಾನು, ಇಷ್ಟೇ ಸೋಡಾ ಸಾಕು. ನೀವೇನಾದರೂ ಹುಳಿ ಮೊಸರು ಹಾಕದೇ ಇದ್ದರೆ ನೀವು ಸೋಡಾ ಎಷ್ಟು ಹಾಕಿದ್ರೂ ಅದು ಕಮ್ಮಿನೇ ಅನಿಸುತ್ತೆ ಒಂಥರ. ಮೊಸರು ಹುಳಿ ಇರೋದು ಇಂಪಾರ್ಟೆಂಟು. ಇವಾಗ ಇದಕ್ಕೆ ನಾವು ನೆನೆಸಿಟ್ಕೊಂಡಿರೋ ಸಬ್ಬಕ್ಕಿನ ಹಾಕಿ ಬೆರೆಸಿಟ್ಕೊಂಡ್ಬಿಡೋಣ. ಇದಕ್ಕೆ ಇವಾಗ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಖಾರ ಹಾಕಲೇ ಇಲ್ಲ ಅಂದ್ಕೊಂಡಿರ್ತೀರೇನೋ, ನಾನು ಇವತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಹಾಕೋ ಹಾಗಿದ್ರೆ ಒಗ್ಗರಣೆಗೆ ಹಾಕಬಹುದು. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮೊದಲು ಬೆರೆಸ್ಕೊಳ್ಳೋಣ. ಅಷ್ಟರಲ್ಲಿ ನಾನು ಇಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿ ಕುದಿಯೋಕೆ ಇಟ್ಟಿದ್ದೀನಿ. ಇದಕ್ಕೆ ಮೊಸರು ಹಾಕಿ ಕಲಿಸ್ಕೊಂಡು ಒಂದು ನಿಮಿಷ ನೆನೆಯೋಷ್ಟರಲ್ಲಿ ಅದಕ್ಕೆ ನೀರು ಕುದಿಯುತ್ತೆ. ಅಷ್ಟರಲ್ಲಿ ಇದು ಇಡ್ಲಿ ತಟ್ಟೆಗೆ ಈ ಥರ ಅಲಂಕಾರ ಮಾಡ್ಕೋಬೋದು ಅಂತ ಎಣ್ಣೆ ಹಚ್ಕೋಬೋದು, ಇಲ್ಲ ಚೆನ್ನಾಗಿ ತೇವ ಮಾಡ್ಕೋಬಹುದು. ಗೋಡಂಬಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಕ್ಯಾರೆಟು ಕೊತ್ತಂಬರಿ ಇಟ್ಕೊಂಡಿದ್ದೀನಿ, ಇಲ್ಲ ಟೊಮೆಟೊ ಯಾವ್ದು ಬೇಕಾದರೂ ಇಟ್ಕೋಬಹುದು. ಇದಕ್ಕೆ ಇದೇ ಬಟ್ಲಲ್ಲೇ ಇದು ಒಂದು ಹಾಕ್ಕೊಂಡೆ, ಎರಡನೇದು ಹಾಕ್ಕೊಂಡೆ. ಮೊಸರು ಆದ್ದರಿಂದ ನೋಡಿ ಇದು ಮೂರನೇದಕ್ಕೆ ಒಂದು ಸ್ವಲ್ಪ ಪಾತ್ರೆ ತೊಳೆದು ನೀರು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕಲಿಸ್ಕೊಳ್ಳೋಣ. ಕಲ್ಸೋಕ್ಕಾಯಿತು. ಇನ್ನೊಂದು ಸ್ವಲ್ಪ ಒಂದು ಕಾಲು ಲೋಟ ಅಷ್ಟು ನೀರು ಹಾಕ್ಕೊಳ್ತೀನಿ. ಇನ್ನೊಂದು ನಿಮಿಷ ಬಿಡೋಷ್ಟೊತ್ತಿಗೆ ಅದು ಸರಿ ಹೋಗುತ್ತೆ. ಈಗ ತಟ್ಟೆಗೆ ಹಾಕ್ಕೊಳ್ಳೋಣ. ಈ ಥರ ಮೊಸರು ಸೋಡಾ ಹಾಕಿ ಆವಿಗಿಡೋ ಅಂಥದ್ದು ಯಾವುದಕ್ಕಾದರೂ ಆಗಲಿ, ನಾವು ಇದನ್ನ ಇಡೋಷ್ಟೊತ್ತಿಗೆ ಸೋಡಾ ಹಾಕಿ ಬೆರೆಸೋಷ್ಟೊತ್ತಿಗೆ ನೀರು ಅಲ್ಲಿ ಒಂದು ಪಾತ್ರೆಯಲ್ಲಿ ಕುದೀತಾ ಇರಬೇಕು. ಆ ಥರ ಇಟ್ಟರೆ ಮಾತ್ರನೇ ಚೆನ್ನಾಗಿ ಬರೋದು. ಇಲ್ದಿದ್ರೆ ನೀವು ಎಷ್ಟೇ ಸೋಡಾ ಹಾಕಿದ್ರು ಎಷ್ಟೇ ಚೆನ್ನಾಗಿ ಬೇರೆ ಮಾಡಿದ್ರೂ ಕೂಡ ಚೆನ್ನಾಗಿ ಬರೋದಿಲ್ಲ. ನೋಡಿ, ಈ ಥರ ಇದು ಇಟ್ಕೊಂಡಿದ್ದೀನಿ. ಈಗ ನೀರು ಕುದೀತಾ ಇರೋದ್ರಲ್ಲಿ ತಕ್ಷಣ ಇಟ್ಬಿಡಬೇಕು. ಈಗಲೇ ನಿಮಗೆ ಬೇಡ ಅಂತಂದರೆ ರಾತ್ರಿಗೆ ಇಟ್ಕೊಳ್ಬೇಕು, ಸಾಯಂಕಾಲ ಇಟ್ಕೋಬೇಕು ಅಂದರೆ ಇದನ್ನು ಹಾಗೆ ಫ್ರಿಜ್ಜಲ್ಲಿ ತೆಗೆದು ಇಟ್ಕೊಂಡ್ಬಿಡ್ಬೋದು. ಆವಾಗ ಅಕಸ್ಮಾತ್ ಒಂದೊಂದು ಸಲ ಸ್ವಲ್ಪ ನೀರು ಹಿಡಿಸುತ್ತೆ, ಬೇಕಿದ್ದರೆ ಹಾಕ್ಕೊಂಡು ಹಾಗೆ ಫ್ರೆಶ್ಶಾಗಿ ಮಾಡ್ಕೋಬೋದು. 8-10 ನಿಮಿಷ ಬೇಯಿಸಿದ್ದೀನಿ. ಈಗ ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ ನಿಮಗೆ ಗೊತ್ತಾಗುತ್ತಲ್ವ. ನೋಡಿ, ವೆಜಿಟೇಬಲ್ ರವಾ ಇಡ್ಲಿ ಬಾಳೆ ಎಲೆ ಮೇಲೆ ತರಹೇವಾರಿ ಮಾಡಿ ತೋರಿಸಿದ್ದೀನಿ. ಆಕರ್ಷಕವಾಗಿದೆ ಅಂತ ಅನಿಸುತ್ತಲ್ವ. ನೋಡಿ, ಒಂಚೂರು ಹೀಗೆ ಮುಟ್ಟಿದ್ರೇ ಮುರಿದೋಗೋ ಹಾಗಿದೆ. ನಾವೇನು ಸೋಡಾ ಜಾಸ್ತಿ ಹಾಕಿಲ್ಲ, ಸ್ವಲ್ಪನೇ ಹಾಕಿದ್ದು ಅಲ್ವಾ. ತರಕಾರಿ ಕೂಡ ಜಾಸ್ತಿ ಹಾಕ್ದಂಗೆ ಆಗಿದೆ. ಇವಾಗ ಇನ್ನೊಂದು ಅರ್ಧ ಗಂಟೆ 1 ಗಂಟೇಲಿ ಮತ್ತೆ ಮಾಡ್ಬೋದು ಅಂದರೆ ಇದನ್ನು ಹೀಗೆ ಇಟ್ಕೊಂಡು ಮಾಡ್ಬೋದು. ನೋಡಿ, ಇದೊಂದು ಕಾಲು ಗಂಟೆ ಬಿಟ್ಟು ಇಟ್ಟಿದ್ದು ಎರಡನೇ ಒಬ್ಬೆ ಇಷ್ಟ ಆಯಿತು. ಹಿಟ್ಟಿಗೆ 8-10 ಇಡ್ಲಿ ಆಯಿತು.